2025ರವರೆಗೆ ಶನಿಯು ತನ್ನ ರಾಶಿಯಲ್ಲಿ ಸಂಚರಿಸುತ್ತಾರೆ. ಆದರೆ 2024ರಲ್ಲಿ ಅವರ ಸ್ಥಾನದಲ್ಲಿ ಬದಲಾವಣೆಗಳಾಗಲಿವೆ. ಈಗ ಶನಿಯು 11 february 2024 ರಂದು ಅಸ್ತಮಿಸುತ್ತಾರೆ. ಇದು 38 ದಿನಗಳವರೆಗೆ ಈ ಸ್ಥಿತಿಯಲ್ಲಿರುತ್ತಾರೆ. ಶನಿಯು ಅಸ್ತಮಿಸುತ್ತಿದ್ದಂತೆ ಅದರ ಪ್ರಭಾವವು ಎಲ್ಲಾ ರಾಶಿಗಳಲ್ಲಿ ಕಂಡುಬರುತ್ತದೆ. ಕುಂಭ ರಾಶಿ. ಶನಿಯು ಕುಂಭ ರಾಶಿ ಕುಂಭ ಲಗ್ನದ ಮೊದಲ ಮನೆಯಲ್ಲಿ ಅಸ್ತರಾಗುತ್ತಿದ್ದಾರೆ. ಇದು ನಿಮ್ಮ ಬಾಳ ಸಂಗಾತಿ ಮತ್ತು ನಿಮ್ಮ ಬಿಸಿನೆಸ್ ಪಾರ್ಟ್ನರ್ ನಿಮಗೆ ಸಮಸ್ಯೆಯಾಗಬಹುದು. ಸಾರ್ವಜನಿಕ ವಲಯದಲ್ಲಿ ನಿಮ್ಮ ಸ್ಥಾನಮಾನ ಇಳಿಮುಖವಾಗಬಹುದು. ನೀವು ಪ್ರಮೋಷನ್ಗಾಗಿ ಕಾಯುತ್ತಿದ್ದಾಗ ಅದು ಮತ್ಯಾರಿಗೋ ಸಿಗಬಹುದು. ಅದರಿಂದ ಮನಸ್ಸಿಗೆ ಬೇಸರವಾಗುವುದು. ನಿಮ್ಮ ದೃಢವಾದ ಇಚ್ಛಾಶಕ್ತಿ ಕಮ್ಮಿಯಾಗುವುದು. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಜಾತಕ ಅನುಕೂಲಿಸಿದರೆ ವಿದೇಶದಲ್ಲಿ ನೆಲೆಸುವ ಸಂಭವವಿದೆ, ಇಲ್ಲವೇ ಮನೆಯ ಬದಲಾವಣೆಯಾಗುವುದು. ಆಕಸ್ಮಿಕ ಮತ್ತು ಹೆಚ್ಚಿನ ಖರ್ಚುಗಳಾಗುವುದು. ತಂದೆ ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಣಬಹುದು. ತಾಳ್ಮೆಯಿಂದ ಅವರ ಆರೋಗ್ಯದ ಕಡೆ ಗಮನವಹಿಸಿ. ನಿಮ್ಮ ವೃತ್ತಿ ಅಥವಾ ಕೆಲಸ ಬದಲಾಗಬಹುದು, ಹಾಗಾಗಿ ಅದನ್ನು ಸಮಾಧಾನದಿಂದ ಸ್ವೀಕರಿಸಿರಿ. ಈಗೋ ಪ್ರಾಬ್ಲಮ್ಸ್ನಿಂದ ಹೊರಗೆ ಬರುವುದು ಉತ್ತಮ. ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಾಗಬಹುದು. ವ್ಯಾಪಾರದಲ್ಲಿ ಮಂದಗತಿ ಕಾಣುವುದು. 29ರಂದು ಶನಿ ಸೂರ್ಯರ ಸಮೀಪದ ಸಂಯೋಗವಿರುವುದರಿಂದ ಆ ದಿನ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಪರಿಹಾರ: ನಿತ್ಯ ಹನುಮಾನ ಚಾಲೀಸ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.